Hi friends, welcome to my YouTube channel. ಇವತ್ತು ನೋಡಿ ನಾನು ಆಲೂ ಫ್ರೈ ಮಾಡೋದು ತೋರಿಸ್ತೀನಿ, ನೋಡ್ಕೊಂಬರೋಣ ಬನ್ನಿ. Hi friends, welcome to my YouTube channel.
ಕರಿಬೇವು ಬೇಡ.
ಇವತ್ತು ನೋಡಿ ನಾನು ಆಲೂಗಡ್ಡೆ ಫ್ರೈ ಮಾಡೋದು ತೋರಿಸ್ತಾ ಇದ್ದೀನಿ.
ಬೇಡ, ಕರ್ಬೇವಿನ ಸೊಪ್ಪು ಹಾಕೋದು.
ಹ್ಞೂ.
ಹಾಗೆ ಫ್ರೈ ಮಾಡಿದರೆ ಇದನ್ನು ಚಪಾತಿಲೂ ತಿನ್ಬೋದು, ಆಮೇಲೆ ಅನ್ನಕ್ಕೂ ಕೂಡ ಜೊತೆಯಲ್ಲಿ ನೆಂಚ್ಕೊಂಡು ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಫ್ರೈ ಮಾಡೋದು, ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ.
ಆಲೂಗಡ್ಡೆ ಹೆಚ್ಚಿ ತೊಳೆದಿಟ್ಕೊಂಡಿವಿ.
ತೊಳೆದಿಟ್ಬಿಡೋದು.
ಹ್ಞೂ. ಎಷ್ಟು? ಎರಡು ಆಲೂಗಡ್ಡೆನಾ?
ಮೂರು ಆಲೂಗಡ್ಡೆ.
ಮೂರು ಆಲೂಗಡ್ಡೆ.
ಇನ್ನು ಬಂಗಾರ ಅವ್ರಿಗೆ ಇಬ್ಬರು ಚಿಕ್ಕ ಚಿಕ್ಕ ಸಾಕು.
ಹ್ಞೂ. ಹಾಗೆ ಫ್ರೈ ಮಾಡಿ ಅರ್ಶಿನ ಅರ್ಶಿಣ ಪುಡಿ, ಖಾರದ ಪುಡಿ,
ಹಾಂ, ಹಂಗೆ ಸ್ಲೋ ಇಡಬೇಕು. ಲಾಸ್ಟ್ ಅರ್ಧ ಬೆಂದಿದೆಯಲ್ವಾ, ಹಾಂ ಅಷ್ಟೇ.
ಜೀರಿಗೆ ಪೌಡರ್, ಉಪ್ಪು ಇಷ್ಟೇನಾ? ಹ್ಞೂ.
ಮತ್ತು ಅದು ಇದು ಅರಶಿನ ಪುಡಿ.
ಅದೇ ಬೇಕಂದರೆ ಧನಿಯಾ ಪೌಡ್ರ್ ಹಾಕ್ಬೋದು. ಮಸಾಲ ಏನು ಹಾಕಂಗಿಲ್ಲ? ಗರಂ ಮಸಾಲ
ನೋಡಿ, ಆಲೂಗಡ್ಡೆ ಎಲ್ಲ ಫ್ರೈ ಆಗ್ತಾ ಇದೆ.
ಹಾಂ, ಮಸಾಲೆ ಹಾಕೋದು.
ಹಾಗೆ ಫ್ರೈ ಮಾಡಬೇಕು ಸ್ವಲ್ಪ ಹೊತ್ತು. ನಂತರ ಇದಕ್ಕೆಲ್ಲ ಮಸಾಲ ಥರ ಹಾಕ್ಬೋದು. ಚಿಲ್ಲಿ ಪೌಡರು, ಸಾಲ್ಟು, ಆಮೇಲೆ ಧನಿಯಾ ಪೌಡರ್, ಎಲ್ಲ ಅರಿಶಿನ ಪುಡಿ ಹಾಕಬೇಕು. ಎಲ್ಲ ಹಾಕಿ ಆಮೇಲೆ ಮಾಡ್ತಾ ಇರಬೇಕು. ಹಾಗೆ ಬರೀ ಫ್ರೈ ಮಾಡಬೇಕು, ನೀರು ಹಾಕ್ಬಾರ್ದು ಅದಕ್ಕೆ, ತುಂಬ ಚೆನ್ನಾಗಿರುತ್ತೆ.
ಒಂದು ಐದು ನಿಮಿಷ ಫ್ರೈ ಮಾಡಿದರೆ ಆಯ್ತು,
ನೋಡಿ, ಹೀಗೆ ಫ್ರೈ ಮಾಡಿ
ಆಯ್ತು, ಫ್ರೈ ಮಾಡ್ತೀನಿ. ಬೇಡ, ಮುಂಬೆ ಸ್ವಲ್ಪ ಹಂಗೆ
ಆಗಿಬಿಡುತ್ತೆ, ಬೇಗನೆ ಆಗುತ್ತೆ.
ಹಾಗೆ ಕೈಯಿಂದ
ಸ್ಲೋ
ಹ್ಞೂ
ಸ್ಪೂನಿಂದ ಫ್ರೈ ಮಾಡ್ತಾ ಇರ್ಬ ಹಾಗೆ ತಿರುಗಿಸ್ತಾ ಇರಬೇಕು ಆಲೂಗಡ್ಡೆನ.
ಹ್ಞೂ.
ಇನ್ನೂ ಬೇಯಿಲ್ಲ.
ಎಲ್ಲ ಫ್ರೈ ಮಾಡ್ತಾ ಇರ್ಬೇಕು. ಹಾಗೆ ಕಲಿಸ್ತಾ ಇದ್ದರೆ ಅದು ಬರ್ತಾ ಬರ್ತಾ ಅದು ಚೆನ್ನಾಗಿ ಆಲೂಗಡ್ಡೆ ಎಲ್ಲ ಬೆಂದಿರುತ್ತೆ ನೋಡಿ.
ಉಪ್ಪು ಹಾಕ್ಬಿಟ್ಟು
ಆಮೇಲೆ ಅದಕ್ಕೆ ಸ್ವಲ್ಪ ಮುಚ್ಚಿಡಬೇಕು ಮುಚ್ಚಳ, ಒಂದು ಎರಡು ನಿಮಿಷ ಮೂರು ನಿಮಿಷ ಮುಚ್ಚಿಡಬೇಕು.
ಜೀರಿಗೆ ಪುಡಿ ಸ್ವಲ್ಪ ಹಾಕಿ.
ಚೆನ್ನಾಗಿ ಆಗಿರುತ್ತೆ
ಇದು ಜೀರಿಗೆ ಪೌಡರಾ?
ಹಾಂ,
ಆಲೂಗಡ್ಡೆ.
ಸಾಲ್ಟು,
ನೋಡಿ, ಎಲ್ಲ ಹಾಕಿ ಕಲಿಸ್ತಾ ಇದ್ವಿ. ಈಗ
ಇದೇನು ಅರಿಶಿನ,
ಇದಕ್ಕೆ ಅರಿಶಿನ ಪುಡಿ ಹಾಕ್ತಾ ಇದ್ದಾರೆ. ಅರಿಶಿನ ಪುಡಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದೆ.
ಖಾರ ಲಾಸ್ಟಲ್ಲಿ ಹಾಕ್ಬೇಕು.
ಹಾಂ, ಒಂದು ಐದು ನಿಮಿಷ ಬಿಟ್ಟು ಹಾಕ್ತೀನಿ.
ಹ್ಞೂ.
ಸಾಕು.
ಇದಕ್ಕೇನು ನೀರು ಹಾಕೋದಿಲ್ಲ.
ನೀವು ಮುಚ್ಚಿ ಇಟ್ಟಿದ್ದು ನೋಡ, ಅದೆಲ್ಲ ನೀರು ಅದು ಬೇಯಿಸಲ್ಲ, ಹಂಗೆ ಬರ್ತದೆ.
ಎಷ್ಟು ಒಂದು ಸ್ಪೂನ್ ಹಾಕು, ಕಡಿಮೆ ಹಾಕು, ಜಾಸ್ತಿ ತಿನ್ನ ಖಾರ ಜಾಸ್ತಿ ತಿನ್ನಲ್ಲ.
ಖಾರ ಖಾರ ಜಾಸ್ತಿ.
ಅರ್ಧ ಸ್ಪೂನ್ ಹಾಕು ಸಾಕು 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 ಸಾಕು, ಜಾಸ್ತಿ ಖಾರ ಹಾಕು. ಅದೇನು ಧನಿಯಾ ಪುಡಿ.
ಧನಿಯಾ ಪುಡಿ ಎಲ್ಲ ಮಾಡಿ, ಧನಿಯಾ ಪುಡಿ, ಮೆಂತ್ಯ, ಜೀರಿಗೆ ಪುಡಿ.
ಹ್ಞೂ, ಎರಡು ಸ್ಪೂನಾ?
I won't obey. You cannot tell me what I cannot say. I'm here to last, so yeah, I'm here to stay. I'll live each second like my final day. You can't take that away. Yeah.
Carrot beetroot ಇದೇ ಥರ ಮಾಡ್ಬೋದಲ್ಲ ಅದನ್ನು?
ಹ್ಞೂ, ಅದು ಚೆನ್ನಾಗಿದೆ. ಕ್ಯಾರೆಟು, ಬೀಟ್ರೋಟು ಹಿಂಗೆ ಅದಕ್ಕೂ ಬೆಳ್ಳುಳ್ಳಿ ಹಾಕಿಬಿಟ್ರಲ್ಲ, ಟೇಸ್ಟ್ ಚೆನ್ನಾಗಿರ್ತದೆ, ಸಾಫ್ಟಾಗಿ.
ಹ್ಞೂ ಹ್ಞೂ, ಬೆಳ್ಳುಳ್ಳಿ ಹಾಕಿದ್ರೆ ಟೇಸ್ಟ್ ಇರುತ್ತೆ. ನೋಡಿ, ಈಗ ಆಲೂಗಡ್ಡೆ ಫ್ರೈ ರೆಡಿಯಾಗಿದೆ. ಇದಕ್ಕೆಲ್ಲ ಉಪ್ಪು, ಖಾರ, ಧನಿಯಾ ಪೌಡ್ರು, ಸಾಲ್ಟು ಎಲ್ಲ ಹಾಕಿ ಫ್ರೈ ಮಾಡಿದೆ. ತುಂಬ ಚೆನ್ನಾಗಾಗುತ್ತೆ, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ನನ್ನ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆ ವಿಡಿಯೋಸ್ ಹಾಕ್ತಾ ಇರ್ತೀನಿ, ಈಸಿ ರೆಸಿಪಿಗಳನ್ನು ಹಾಕ್ತಾ ಇರ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನೋಡಿ, ಈಗ ಗ್ಯಾಸ್ ಆಫ್ ಮಾಡಿದೆ, ಎಲ್ಲ ರೆಡಿಯಾಗಿದೆ. ಹೀಗೆ ನನ್ನ ಚಾನಲ್ನ ನೋಡ್ತಾಯಿರಿ. ಆಲೂಗಡ್ಡೆ ಫ್ರೈ ರೆಡಿಯಾಗಿದೆ ನೋಡಿ.